KPTCL quarters ಇದು, ಕಂಚಿಕಾರ ರೆಸಿಡೆನ್ಸಿ.
ಕುರೇಶಿ.
ಹಾಂ, ಅದೇ ಅಲ್ಲಿ ಸಾಕೋರು. ಓಕೆ.
ಈಗಿರೋದು ಎಕ್ಸಿಸ್ಟಿಂಗ್ 10 ಅಂಗಡಿಗಳದ್ದೇ ಪ್ಲೇಸ್ ಸರ್ ಇದು. ತಿರ್ಗಾ ಮತ್ತೊಂದು ಇಲ್ಲೊಂದು ಮಾಡಿದ್ದಾರೆ ಸರ್.
ಶಾದಿ ಮಾಲ್.
ಅದು ಈ ಶಾದಿ ಮಾಲ್ ಒಂದು ಇಲ್ಲಿ ಪಕ್ಕದಾಗಿದೆ ಸರ್. ಅದು ಗೌರ್ಮೆಂಟ್.
ಟವರ್, ಹಾಸ್ಪಿಟಲ್, ಇದು ಉನಾನಿ ಹಾಸ್ಪಿಟಲ್, ಉನಾನಿ ಹಾಸ್ಪಿಟಲ್.
ಯುನಾನಿ ಆಸ್ಪತ್ರೆ. ಈ 10 ಅಂಗಡಿಗಳಾದ ಮಾರ್ಕೆಟ್ ಹಿಂದೆ ಬರ್ತದೆ.
ಇಲ್ಲಿ ಎರಡು ಮಾರ್ಕೆಟ್ ಇದಾವೆ. ಸ್ಲಾಟರ್ ಹೌಸ್ ಬೇರೆ ಇದೆ, ಮಾರ್ಕೆಟ್ ಬೇರೆ ಇದೆ.
ಹೌದು sir.
Okay, CMC shopping complex ಇದೆ. 44 ಶಾಪ್ಸಾ? ಇದಲ್ದಲೆ ಎನ್ಕ್ರೋಚ್ಡ್ ಫೋರ್ ಶಾಪ್ಸ್ ಇದೆ. ಪಬ್ಲಿಕ್ ಬಜಾರ್ ಇದು.
ಇದು ಎನ್ಕ್ರೋಚ್ ಇದೆ ಸರ್, ಇಲ್ಲಿ ಪಕ್ಕದಲ್ಲಿ, ಕೆಬಿ ಪಕ್ಕದಲ್ಲೇ ಐತೆ ಸರ್.
ಇದು open area, bull market.
Bull market, kettle ಮಾರ್ಕೆಟಿಗೆ ಅದು ನಾವು ಬರ್ತಿದ್ವಿ.
ಸಾಫಿಯಾ ಮಸ್ಜಿದ್.
ಇಲ್ಲಿ ಮಸ್ಜಿದ್ ಇಲ್ಲಿ ಐತೆ ಸರ್.
ಬಾವಿ ಇದೆಯಾ?
ಕೆಬಿ ಪಕ್ಕದಲ್ಲಿ ಒಂದು ಬಾವಿ ಐತೆ ಸರ್.
ಈಗ ಇದು ಬಿಟ್ಬಿಟ್ಟು ನೀವು ಒಂದೇ ಮಾತಾಗಿ ಹೇಳಿ, ಯಾವ ಏರಿಯಾನ ಈಗ ಎನ್ಕ್ರೋಚ್ಡ್ ಅಂತ ನೀವು ಹೇಳ್ತೀರಾ ಅಷ್ಟೇ ನನಗೆ ಬೇಕಾಗಿರೋದು.
ಸರ್, ಎಂಟೈರ್ಲಿ ಈ 13, 73 ಸರ್ವೆ ನಂಬರ್ 1, 73 ಸರ್ವೆ ನಂಬರ್ 2ನಲ್ಲಿ ಮ್ಯಾಕ್ಸಿಮಮ್ ಏರಿಯಾ ಎಲ್ಲ ಎನ್ಕ್ರೋಚ್.
ಅಂದರೆ ಈಗ ಈ ಗೌರ್ಮೆಂಟ್ ಆಫೀಸ್ ಐತಿ ಇದು.
ಈ ಗೌರ್ಮೆಂಟ್ ಆಫೀಸ್ ಬಿಟ್ಕೊಟ್ಟು.
ಅದು ಅಲ್ಲ, ಒಂದು ಐತೆ. ಇನ್ನು ಏನು 2ರಿಂದ 3 ಎಕರೆ ಬರುತ್ತೋ ಅದನ್ನು ನೀವು ಎನ್ಕ್ರೋಚಡಿಗೆ ಬರ್ತಾ ಇದೆ. ಮನೆ ಕಟ್ಟಿರೋದು ಮಾತ್ರ ಪ್ರೈವೇಟ್ ಅಂತ ನೋಡ್ತೀವಿ. ಪ್ರೈವೇಟಲ್ಲಿ ಯಾರಾದರೂ ಅವ್ರವ್ರದ್ದು ರೆಕಾರ್ಡ್ಸ್ ಏನಿದೆ ಅವ್ರು ಕೊಡಲಿ. ಯಾಕೆಂದರೆ ರೆಕಾರ್ಡ್ಸ್ ಯಾರ ತಾವು ಏನಿದಾವೋ ನನಗೆ ಗೊತ್ತಿಲ್ಲ. ರೆಕಾರ್ಡ್ಸ್ ಕೊಟ್ಟ ಮೇಲೆ ಅದನ್ನು ನಾವು ತೀರ್ಮಾನ ತಗೊಂಡು ರಿಪೋರ್ಟ್ ಕೊಡ್ತೀವಿ. ಹಾಂ, ಓಕೆ. ಎಲ್ಲರಿಗೂ ನಮಸ್ಕಾರ. ನಾನು ಎ.ಬಿ. ವಿಜಯಕುಮಾರ್ ಅಂತ, ಜಾಯಿಂಟ್ ಡೈರೆಕ್ಟರ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ನು. ಶ್ರೀ ರಾಮಚಂದ್ರಪ್ಪ ರಂಪೆ ಅವರು ಈ ರಂಗಂಪೇಟೆ ಸರ್ವೆ ನಂಬರ್ 73/1, 73/2ರ ಬಗ್ಗೆ ಮಾನ್ಯ ಲೋಕಾಯುಕ್ತರಲ್ಲಿ ಒತ್ತುವರಿಯಾಗಿದೆ ಅಂತ ದೂರು ಕೊಟ್ಟಿದ್ದಾರೆ. ಅದಕ್ಕೆ ಲೋಕಾಯುಕ್ತರ ಪರವಾಗಿ ನಾನು ಸ್ಥಳ ತನಿಖೆ ಮಾಡಿ ಏನಿದೆ ವಾಸ್ತವಾಂಶನ ಅದನ್ನು ನಾನು ಲೋಕಾಯುಕ್ತರಿಗೆ ತಿಳಿಸೋಕ್ಕೆ ಬಂದಿದ್ದೀನಿ. ಇಲ್ಲಿ ಏನೇನು ಸರ್ಕಾರಿ ಕಟ್ಟಡಗಳಿದ್ದಾವೆ ಮತ್ತು ವಾಸ್ತವವಾಗಿ ಏನು ಬಿಲ್ಡಿಂಗ್ ಇದೆ, ಸಂತೆ ಪೇಟೆ ಇದೆ, ಸ್ಮಶಾನಗಳು, ಆಮೇಲೆ ನಮ್ಮ ಹಾಸ್ಪಿಟ್ಲುಗಳು ಇದೆ, ಅದನ್ನೆಲ್ಲ ಇದ್ದ ಅಂಶನ ನಾನು ಸರ್ಕಾರಕ್ಕೆ ವರದಿ ಮಾಡ್ತೀನಿ. ಅದು ಅಲ್ಲ, ಲೋಕಾಯುಕ್ತರಿಗೆ ತಿಳಿಸ್ತೀವಿ. ಲೋಕಾಯುಕ್ತರು ಅದ್ರ ಬಗ್ಗೆ ತೀರ್ಮಾನ ತಗೊಳ್ತಾರೆ. ದಯವಿಟ್ಟು ಯಾರಿಗೂ ಏನೂ ಇದಿಲ್ಲ. ಅದು 11 ಎಕರೆ 26.
ಒತ್ತುವರಿ ಆಗಿದೆ ಎಷ್ಟು ಸರ್?
ಒತ್ತುವರಿ ಅಂತ ಇನ್ನೂ ನಾವು ತೀರ್ಮಾನಕ್ಕೆ ಬರೋಕ್ಕಾಗಿಲ್ಲ.
ಅಲ್ಲ, ಕಂಪ್ಲೇಂಟ್ ಅರ್ಜಿದಾರರು.
ಅರ್ಜಿದಾರರು ಅವ್ರು ಹೇಳ್ತಾ ಇದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಬೇಕಲ್ಲ. 60-70 ವರ್ಷದಿಂದ ಅದು ಇದ್ದಾರೆ ಅಲ್ಲಿ. ಆ ಡಾಕ್ಯುಮೆಂಟ್ ಎಲ್ಲ ನೋಡಿದ ಮೇಲೆ ಮುಂದಿನ ತೀರ್ಮಾನ ಅವ್ರು ತಗೊಂತಾರೆ. ಇವರು ಡಾಕ್ಯುಮೆಂಟ್ ಅರ್ಜಿ ಏನೇನಿದೆ, ಇವ್ರ ದಾಖಲೆಗಳು ಇವರು ಕೊಡ್ಬೋದು, ಅವ್ರ ದಾಖಲೆಗಳೇನಿದೆ ಅವ್ರದ್ದು ದಾಖಲೆ ಕೊಟ್ಟ ಮೇಲೆ ಅದನ್ನು ತೀರ್ಮಾನ ಲೋಕಾಯುಕ್ತರು. ಹಾಂ.
ಮತ್ತು ಈ ಜನರದ್ದು ಎಲ್ಲ ನಾನು ಇದು ತೊಗೊಂಡಿದ್ದೀನಿ, ಸ್ಟೇಟ್ಮೆಂಟ್ ತೊಗೊಂಡಿದ್ದೇನೆ. ನಮಗೆ ಏನು ಅನ್ನಿಸ್ತದ ಅದು ಮತ್ತೆ ಲೋಕಾಯುಕ್ತಕ್ಕೆ ಬರಿತೇವೆ. ಅವ್ರದ್ದೇನು ಫೈನಲ್ ಡಿಸಿಷನ್ ಅದ ಅದು.
ಹೆಂಗೆ ನಿಮ್ಮ ಮುಂದೆ ಹೋರಾಟ?
ಮುಂದೆ ಸುಟೇಬಲ್ ಆನ್ಸರ್ ಇದ್ದರೆ ನಾವು ಒಪ್ತೇವೆ, ಹೇಳಿದ್ರೆ ಅದು ನಾವು ಮತ್ತೆ ಕರೆಸ್ಪಾಂಡೆನ್ಸ್ ಮಾಡ್ತೇವೆ.
ಓಕೆ.